ನೋಡಿ ನಕ್ಕರ ಮಂದಿ ಜಾಹೀರಾದೀತೋ ನಾಡಿಗೆ, ನೋಡಿ ನಕ್ಕರ ಮಂದಿ ಜಾಹೀರಾದೀತೋ ನಾಡಿಗೆ. ಸುಳ್ಳ ಮಾಡುತ್ತ ಹರಲೆ ಆಹಾ, ಸುಳ್ಳ ಮಾಡುತ್ತ ಹರಲೆ, ಚೆಲ್ಲೋದಲ್ಲೋವನ ಹರಲೆ.
ಆ ಸುಳ್ಳ ಮಾಡುವುದು ಹರಲಿ, ಆಹಾ ಸುಳ್ಳ ಮಾಡುವುದು ಹರಲಿ, ಚೆಲ್ಲೋದಲ್ಲವನ ಹಾರಲಿ.
ಸುಳ್ಳ ಮಾಡುತ್ತ ಹರಲಿ ಆಹಾ, ಸುಳ್ಳ ಮಾಡುತ್ತ ಹರಲೆ, ಚೆಲ್ಲೋದಲ್ಲೋವನ ಹರಲೆ.
ಆಹಾ ಸುಳ್ಳ ಮಾಡುವುದು ಹರಲಿ, ಆಹಾ ಸುಳ್ಳ ಮಾಡುವುದು ಹರಲಿ, ಚೆಲ್ಲೋದಲ್ಲವನ ಹಾರಲಿ.
ಅಣ್ಣ ತಾತನವ್ರ, ನಾವು ನಾಲ್ಕು ಮಂದಿ ಗೆಳತರ ಕುಡ್ಕೊಂಡ ಅರ್ಬಿ ಒಗ್ಯಾಕಂತ ಹೋಗವ್ರ, ನೀರಿಗೆಂತ ಹೋಗವ್ರ.
ಹಾ ಕೊಡ್ಕೊಂಡ ಹೌದು ಹೋಗಾರಲ್ಲ.
ನಮ್ಮ ನೋಡಿ ಕೊಡಕ ಸಟ್ಟ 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 ಹಳ್ಳ ಒಗೆದು, ಬಳ್ಳ ಮಾಡಿ ಕರೆದು, ಕಣ್ಣಿಗೆ ಕಣ್ಣ ಹಾರ್ಸೋದು, ಹುಬ್ಬಿಗೆ ಹುಬ್ಬ ಹಾರ್ಸೋದು, ಇದೆಲ್ಲರ ಗಂಡಸರ್ ಮಾಡೋ ಪದ್ಧತಿ ರೀ ಇದು.
ಹಾ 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 ಹುಬ್ಬ ಹಾರಿಸೋದು. ಏ ಅವ್ರು ಗಂಡಸರು ಮಾಡೋ ಪದ್ಧತಿ ಅಲ್ಲದ.
ಗಂಡ್ಸ
ಅವ ಈ ಪದ್ಧತಿ ಮಾಡ್ತಾನ ಇಟ್ಟು ದಿವಸ ಜಗ್ಗ ಆಯ್ತದ.
ಹಾ ಗಂಡಸರ್ ಮಾಡ ಅದಂಗ.
ಗಂಡಸರು ಮಾಡೋ ಪದ್ಧತಿ ಬೇರೆ ಅದು. ಅದಂಗ ಅಂದ್ರೆ ಎಲ್ಲಿ ನೀವು ಹೊಳಿ ನೀರಿಗೆ ಹೋಗ್ತೀರಿ ಇಲ್ಲಗ, ಹೊಳಿ ನೀರಿಗೆ ಹೋಗೋದಾಗ ಅದ ಸಂದ್ರಾಗ ಒಂದು ಗಾವ್ ಅಂತ ಅದ ಒಂದು ಸಂದ್ರಿ ನೋಡ್ಕೊಂಡು ಗಪ್ ನಿಲ್ಲೋದು ಆ ಓಣಿ.
ಆಹಾ ಆ ನೆತ್ತ.
ನೀವೇನ್ ಆ ಕಡೆ ನೀರು ತುಂಬ್ಕೊಂಡ್ ಬರ್ತಾರಲ್ಲ ಅವ, ಆ ಸಂದ್ರಿಗೆ ಬರ್ತಾಗ ಗಪ್ಪ ಇರೋದ.
ಆಹಾ
ಆ ಸಂದ್ರಿಗೆ ನೀವು ಬಂದ್ರಿ ಬರೋದಕ್ಕ ಸಾವಕಾಶ ನಿಮ್ಮ ಬಗಲಾಯನ್ ಕೂಡ ಇಳಿಸಿ ತಳಗಿಡೋದು.
ಆಹಾ ಕಣ್ಣಿಂದ. ಹಾ ಆಹಾ
ನಿಮ್ಮನ್ನ ಹೊತ್ಕೊಂಡು ಆ ಸಂದ್ರಾಗ ಪಾವನು
ಅಷ್ಟೊತ್ತಕ ನಾ ನಿದ್ದೆ ಹತ್ತಿ ಮಲ್ಕೊಂಡಿರ್ತ ಅಂತ ತಿಳ್ಕೊಂಡ್ರಿ ನೀವು.
ನಿಮ್ಗೆ ಎಚ್ಚರಿಕೆ ಆಗೋದ್ರ ಅಷ್ಟು ಮಾಡ್ಬೇಕವ.
ಹಾ
ಅಂದ್ರೆ ಗಂಡ್ಮಕ್ಳು ಮಾಡೋ ಪದ್ಧತಿ. ಮತ್ತೆ ಈಗ ಮಾಡಾತ ಇದನ್ನ ಮಾಡ್ರಿ ನೀವು ಇಲ್ಲ ಅನ್ನಾರ ಅವ್ ಬಾನ ನಾವ.
ಏ ತಾತನವ್ರ ನೋಡಿಲಿ, ಹಿಂಗೆಲ್ಲ ಇವ್ರು ಮಾಡೋದು ನೋಡಿ ನನ್ನ ವಾರ್ಗಿಗೆ ಹೇಳ್ತಾರೆ ದಂತವ್ರ, ಈ ಹುಡುಗಿನ ಹುಸ್ಸತ್ತೈತಿನ ಅಂತ ನಗ್ತಾ ಇದ್ದಾರ.
ಹಾ ನೋಡಿ. ಹಾ ಹಾ ಇವ್ ನೋಡಿ.
ಹಾ ತಾತೆ ಹಿಂಗ ಮಾಡೋದು ಚಲೋವಲ್ಲ.
ಹಾ ಹಾ ಹೌದು
ಮನ್ಯಾಗ ಮದುವೆ ಅಂತ ಎಂತ ಸುಂದರ ಇದ್ದಾಳ, ಅವ್ರ ಮೇಲೆ ಜಲಮ ಮಾಡಂತ ಹೇಳ್ರಿ ಅವ್ರಿಗೆ, ಹೇಳ್ರಿ.
ಅಲ್ಲ ಹೇಳಲ್ಲ ಏನ?
ತಾತ ಬಂದಳನ?
ಹಾ ಹಾ ಸಾವ್ಕಾಶ ಸಾವ್ಕಾಶ ಬರ್ತಾರ.
ತಾತ ಏನಂತಾಳ?
ಅವ್ರೇನ್ ಹೇಳ್ತಾರು, ನೀವೇನೀಗ ಮಾಡತ್ತಿರ್ಲ, ಇದು ಮಾಡೋದು ಸರಿ ಕಾಣಿಸೋಲ್ಲ.
ಹಾ ಹಾ
ಒಂದ್ ಹೆಣ್ಣು ಮೇಲೆ ಮನಸ್ಸು ಮಾಡಿ ಕಿಸಿಂದ ದ್ರೌಪದಾದೇವಿದು ಏನಾಗಿದೆ ಗೊತ್ತಿದ್ದಿಲ್ಲ.
ಆಗೈತ್ಲ, ಆಗೈತಿ.
ಹಾ, ಅದಕ್ಕೆ ಹಂಗೆ ಆಗೋದು ಚಲೋ ಅಲ್ಲ. ಸುಮ್ಮನೆ ನಿನ್ ಮದುವೆ ಮನ್ಯಾಗ ಮದುವೆ ಅಂತದಲ್ಲ,
ಮಾಸ್ತರ.
ಆಕಿ ವಾರಿಗೆ ಗೆಳತಿಯರ ಅದು ಎಲ್ಲ ಚಲೋ ಅದಾರ ಚಲೋ.
ಹಾ
ಕ್ಯಾಪ್ ಏನು ಹೋಗಿ ಮನ್ಯಾಗ ಹೇರ ನಿನ್ನ ಪರಿಸ್ಥಿತಿ ಏನಾಗೋದ ಹಿಂಗೆ ಕೇಳ್ತಾರ ಅವ್ರ. ಹಂಗೆಲ್ಲ ಮಾಡೋದು ಚಲೋ ಅಲ್ಲ. ಸುಳ್ಳ ಮದುವೆ ಮನ್ಯಾಗ ಮದುವೆ ಹೆಂಗ್ತದಲ್ಲ, ಆಕಿ ಹಿಂಬಾಲ್ ಜನ್ಮ ಮಾಡು ಅಂತಾರ ಅವ್ರು.
ತಾತ್ಯ ಹುಡುಗಿ ಹೇಳತ್ತಿ ಅಲ್ಲನ ಅದೇನ ಅಂತ ಗರ್ತಿ ಗರ್ತಿ ತಾನ ಅನ್ನೋದು ನಿನ್ನಲ್ಲಿ ಏನು ಉಳ್ದೈತಿ?
ಹಾ, ಹೌದು.
ಗರತಿದೇನಂತ ಯಾವ ಆಧಾರದ ಮೇಲೆ ಹೇಳತಿ?
ಏನೈತೆ ಆಧಾರ್ ಕಾರ್ಡ್?
ಗರತಿಯರದ ಹಿಂದಿನ ಕಾಲದಾಗ ಬಹಳ ಬೆಳಕ ಬಿದ್ದ ಹೋಗೈತಿ, ಮಹಾ ಅನುಸೇನ ಹೆಸರು ಅಮರವಾಗೈತಿ.
ಹಾ, ಐತ್ಲ.
ಅಂತ ನಡತಿ ನಿನ್ನಲ್ಲಿ ಏನೈತಿ?
ಹಾ,
ಹಣ್ಣಿ ಮೇಲೆ ಕಾಣೋದು ಒಂದು ಕುಂಕುಮ ಬಟ್ಟ ಐತಿ, ಅದ್ರಾಗ ಹಾದರಂಬುದು ಮುಚ್ಚಿ ಹೋಗೈತಿ.
ಮುಚ್ಚೈತ್ಲ.
ಹಿಂಗ ಹೇಳಿದರೆ ಯಾವ ಜನ ಕರೆ ಅನ್ನತೈತಿ.
ಹಾ,
ಕೆಟ್ಟ ಮೇಲೆ ನಿನ್ನ ನಡತಿ ಬೆಳೆ ಬೆಳೆಸಿ ಹೇಳಬೇಡ ಹುಡುಗಿ, ನಿನ್ನ ಕತಿ ಬೆಳವಿ ಊರಾಗ ಢಂಗುರ ಸಾರಿ ಐತಿ.
ಸರಿ.
ಬಂದಿದ ಹುಡುಗಿ ಲಘು ಮಾಡಿ ಬೆಳಿ ಊರ ಜಾಗ ನೋಡಿ ಬಂದ ಬಳಕ ಹೋಗೈತಿ.
ಹಾ,
ಯಾಕ ಹುಡುಗಿ ಮೂಗ ಮೋತಿ ಮುರಿದಾಡಿ ತಾತ್ಯ?
ಮತ್ ಮೇ ಹೊಯ್ಸಾಡಿ. ಹಾ ಹಾ,
ಇದು ಅಲ್ಲದ ಪಂಚ ಪಾಂಡವರಿಗೆ ಕೌರವರಿಗೆ ಯುದ್ಧ ಹಾಗೆ 12 ವರ್ಷ ವನವಾಸ ಹೋದ್ರ ಒಂದಾನೊಂದು ದಿನ ಅಡವಿ ಹರ್ಯಾಣದಾಗ ಒಂದು ಗಿಡ ಇತ್ತ.
ಹಾಗೆ ಹಾ, ಅದರಲ್ಲ ಗಿಡ ಇತ್ತು.
ಆ ಗಿಡದ ಬಗ್ಗೆ ಕೂತು ವಿಶ್ರಾಂತಿಗಳದ್ದು ಹೋಗ್ಬೇಕಂತೇಳಿ ತಾತ್ಯ ಬಂದ್ರ.
ಹಾ ಹಾ, ಬಂದ್ರು.
ತಾತ್ಯ ಬಂದ್ ಕೊಂಡೋದಕ್ಕ ತಾತ್ಯ ಭೀಮಸೇನ ದೃಷ್ಟಿ ಗಿಡದ ಮ್ಯಾಗ ಬೀಳೋದಕ್ಕ ತಾತ್ಯ ಭೀಮಸೇನ್ಗ ಒಂದ್ ಹಣ್ಣು ಕಾಣ್ತ.
ಹಾ ಹಾ, ಭೀಮಸೇನ ದೃಷ್ಟಿ ಗಿಡದಾಗ ಬತ್ತ. ಆ ಗಿಡದಾಗ ಒಂದು ಹಣ್ಣು ಕಾಣ್ತು.
ಆ ಹಣ್ಣು ಹರ್ಕೊಂಡ್ ಬರ್ಬೇಕಂತೇಳಿ ಗಿಡದಾಗ ಹೈತದ.
ಭೀಮಸೇನ ದಡ ಎಲ್ಲ ಗಿಡ ಆಯ್ತದ ಹಣ್ಣು ಯಾಕ
ತಾತ್ಯ ಹರ್ಕೊಂಡ್ ಹಾಗಾರ ಇಳಿಗುಡ್ದ.
ಇಳಿ ಬಿಡದ.
ಆಟ್ರೊಳಗ ಏನಾಯ್ತು, ಜಂಬ ಋಷಿ ಇದ್ದಾವ ಅದೇ ಗಿಡದಾಗ ಕೂತ್ಕೊಂಡು ತಪಸ್ಸು ಮಾಡ್ತಿದ್ದ.
ಹಾ, ಜಮ್ ಋಷಿ ಅದೇ ಗಿಡದಾಗ ತಪಸ್ ಮಾಡ್ತಿತ್ತು ದಿವಸ. ಹಾ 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 ಹಾ,
ನಾವೇನಂದ, ಎಲ್ಲ ಭೀಮಸೇನ ಈ ಹಣ್ಣು ಹರ್ಕೊಂಡ್ ಬರೋದು ಒಂದ, 12 ವರ್ಷ ವನವಾಸ ಮಾಡೋದು ಒಂದ,
ಈ ಹಣ್ಣು ಹರಿದು ತಿನ್ನೋದು ಒಂದ, ನೀ 12 ವರ್ಷ ವನವಾಸಕ್ಕೆ ಹೋಗೋದು ಒಂದ.
ಅದು ಹೆಂಗೈತ್ಲ ಹಂಗ ಇದ್ದಕ್ಕಿದ್ದಂಗೆ ಹಚ್ಚಿ ಬಿಡಂದ.
ಅದ್ ಹಣ್ಣು ಹೆಂಗಿತ್ತು ಹಂಗಿದ್ದಕ್ಕಿದ್ದಂಗ ಹಚ್ಚಂದವ.
ಭೀಮಸೇನ ಏನ್ ಮಾಡಿದ, ತನ್ನ 4 ಮಂದಿ ಅಣ್ಣ ತಮ್ಮರನ್ನ ಕರಿ ಕಳಿಸಿ ಅಂಗೈಯಾಗ ನೀರ್ಲ ನೆಟ್ಕೊಂಡ ನೀರು ಬಿಟ್ಟು ನೋಡು.
ಹಾ ಹಾ, ನೆಟ್ಕೊಂಡ ನೋಡ ಹಣ್ಣು ಅಳಗಾಡ್ಲಿಲ್ಲ ಅದ.
ತಾತ ಅವಾಗ ಅವ್ರ ಹಣ್ಣು ಅಳಿಗಾಡ್ಲಿಲ್ಲ. ಅದ 5 ಮಂದಿ ಕೂಡ್ಕೊಂಡು ಏನ್ ತಲೆ ಮಾಡ್ರ, ನಮ್ಮೊಳಗೆ ದ್ರೌಪದಿ ಪತಿವರ್ತ ಅಂತ ತಿಳಿದ ತಾತ ದ್ರೌಪದಿನ ಕರೆದ್ರ.
ಏನ್ ಮಾಡ್ರು? ಹಾ ಹಾ, ಆಕಿನೂ ಕರೆದ್ರ.
ತಾತ ಅಕ್ಕಿ ಅಂಗೈಯಾಗ ನೀರ್ಲ ನೆಟ್ಕೊಂಡ ತಾತ ಅಕ್ಕಿ ನೀರ್ ಬಿಟ್ಟು ನೋಡ್ಯಾಳ.
ಹಾ, ನೋಡ ಅಳಗಾಡ್ಲಿಲ್ಲ.
ತಾತ ಅವಾಗ ಅವ್ರನ್ನ ಹಣ್ಣು ಅಳಿಗಾಡ್ಲಿಲ್ಲ ಅದ. ತಾತ ಸಟ್ನಾಕಿ ಮನುಷ್ಯನಾಗಿ ಏನ್ ಬತ್ತು, ದಾನ್ಸೂರ್ ಕರ್ಣೊಬ್ಬ ನನ್ನ ಗಂಡ ಆಗಿರ ಚಲೋ ಆಗುತ್ತೆ
ಏನ್ ಗೊತ್ತು? ಹಾ, ಸಾವಕಾಶ ಸಾವಕಾಶ.
ಅನ್ನೋದು ತಾತ ಆಕಿ ಮನುಷ್ಯನಾಗ ಬತ್ತ.
ಆಕೆ ಮನುಷ್ಯ ಮೂಡ್ತಾಳ.
ಅಟ್ಟು ಬರ್ಗುಡ್ದ ನೀರ್ಲ ನಾ ಉಪರಾಟಿ ಮೂಟೆ ಹೋಗಿ ಗಿಡಕ್ಕೆ ಹಾಕ್ತು
ಹಾ, ಉಲ್ಟಾ ಮುಯ್ತಾವ ಗಿಡಕ್ಕೆ ಐತಿ ಜರ.
ಆಯ್ತ.
ಹಾ,
ತಾತ ಸುಳ್ಳು ಅಂದ್ರೆ ತಾತ ನೀರ್ಲನಿಗೆ ಯಾರು ತುಂಬದಾವ?
ಇನ್ನ ಯಾರು ತುಂಬದಲ್ಲ, ಮುಂದೊಂದೈತಿ ಹಿಂದೊಂದೈತಿ.
ತಾತ ಒಂದು ಇಂಥವ್ರದ ಒಂದು ಸೃಷ್ಟಿ ನಿರ್ಮಾಣ ಮಾಡಿದ್ದ.
ಹಾ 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 ಹಾ,
ತಾತ ಆರನೇದವನ ಮ್ಯಾಗ ಮನಸ್ಸು ಮಾಡೋಣ ಹಿಂಗಾತ.
ಆತ.
ತಾತ ಬರೇ ಈಕಿ ಎರಡನೇದವನ ಮ್ಯಾಗ ನನ್ನ ಮ್ಯಾಗ ಮನಸ್ಸು ಮಾಡಿದ್ರೆ ಈಕಿ ಲೆಕ್ಕ ಪರ್ಕೈತಿ.
ಇನ್ನ 4 ಮಂದಿ ಉಳಿತಾರಲ್ಲಪ್ಪ,
ಹಾ ತಾತ ಯಾಕೆ ಬರೋದಿಲ್ಲ ತಾಳ?
ಕೇಳೋಣಲ್ಲ.
ತಾತ ಒಂದೇ ಒಂದ್ಸಲ ಬಂದು ಹೋತಾಳ.
ಹಾ
ತಾತ ಹೇಳ್ತಾನ ಕೇಳ.
ಹಾ.
ನೀ ದೊಡ್ಡವ್ರ ಸೊಸಿಯ
ಬಾಯ್ ಮಾಡಬ್ಯಾಡ ಬಾಯ್ ಮಾಡಬ್ಯಾಡ ತಲಲ ಸೇವಂತಿ ಹೂವ
ಆಹಾ
ಹೀಗೆ ಸೇವಂತಿ ಹೂವ ಮುಡಿಯ.
ಆಹಾ
ಅಣ್ಣ ಆಸ್ಕ್ರಮ್ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯ್ತೇನು?
ಹಾ ಹಾ, ಏನ ನಮ್ಗೇನು ಗುರ್ತಾಗಿಲ್ಲ, ಚಂದ ಹೇಳುವಂತನಪ್ಪ.
ಅಣ್ಣ ಆಸ್ಕ್ರಮ್ ತಾತ್ಯ, ಖಚಿತ ಮಾತ ಒಂದು ನಿಶ್ಚಿತ ಹೇಳತೇನ ಕೇಳ ಹುಡುಗಿ ಚಿತ್ತಗೊಟ್ಟ ಬೆಳ್ಳಿ ಬಂಗಾರ ತಂದಿದ್ದೇನ ತಗೋಬೇಕಾದಷ್ಟ.
ಹಾ ಹಾ ಹಾ, ಸಾಕಾಗೋ ಅಷ್ಟ
ಬಂದ ಒಯ್ಯ ಹುಡುಗಿ ಮನಸಾಸನೇಟ ಹೊಟ್ಟೆನ ಕೊಡಕ್ಕಿಲ್ಲ ಅಂದ್ರೆ ಕೇಳಿ ಕೊಲ್ಲ ಹುಡುಗಿ ನಮ್ಮ ತಾತ್ಯಾನ ಗಟ್ಟಿ ಮುಟ್ಟ.
ಔಷಧಿಂದ. ಅದಲ್ಲ
ಸುಳ್ಳ ಅಂದರ ತಂದೆಯನ್ನ ತಗೋ ಅಂದ ಬಂಗಾರದ ನತ್ತ ಹಾಕೊಂಡ ಸಿಂಗಾರಾಗಿ ಬಂದ ಹೋಗ ಹುಡುಗಿ ನನ್ನ ಮುಂದ.
ಈಗ ಸದ್ಯ ತೋರಿ. ಹಾ,
ಆಗ ಜನದಾಗ ಕಾಣಿಸ್ತಿ ಚಂದ, ಜನ ಕೂ ಹೊಡೆಯೋದು ಹುಯಿ ಅಂದ.
ಹುಯ್ ಅಂದ.
ಸಾಕ್ಷಿ ತೋರ ನಮ್ಮ ಮೆಟದಾಳದವರಿಂದ.
ಹಾ ಹಾ, ಬೆಟ್ಟ.
ಅಣ್ಣ ಆಸಕ್ರಮ್ ತಾತ್ಯ ನನ್ನ ಜೀವ ಒಂದು ಬಿಟ್ಟ ಏನು ಬೇಡಿದು ಕೊಡ್ತಾನ ತಾತ್ಯ.
ಹಾ,
ಒಂದೇ ಒಂದ್ಸಲ ನನ್ನ ರಂಗ ಮಂಚಕ್ಕೆ ಬಂದ ನನ್ನ ಕೂಡ ನಗನಗೆ ತಾನ ಅರ್ಥ ಮಾತುಗಳಿದ್ರೆ ತಾತ್ಯ ಇವ್ರಿಗೂ ಚಂದ, ತಾತ್ಯ ನನಗೂ ಚಂದ.
ಬಂದ ಆಗತ್ತೀರ. ಹೌದು. ಹಾ ಹಾ,
ತಾತ್ಯ ಒಂದೇ ಒಂದ್ಸಲ ಬಂದು ಗೊತ್ತೇಳು.
ಏ ಹೇಳಲ್ಲ ಯಾವ
ಹಾ ತಾತನವ ಹೇಳ್ರಿ.
ಈಗ ಸದ್ಯ ಕೋಟಿ ರೂಪಾಯಿ ಲಾಟ್ರಿ ಹೊಡೆದಂಗ ನೀ.
ಹಾ ಹಾ ಹೆಂಗಪ್ಪ?
ಹಂಗಲ್ಲ, ಬರೇ ಈಗ ನೀವು ವ್ಯಾಪಾರ ತಕಡ ನೀ ಕುಂಡ ವ್ಯಾಪಾರ ತಕಡ ನಿಮ್ ತುಕಾನ್ ತುಕ್ ಬೆಳ್ಳಿ ಬಂಗಾರ ಕೊಡ್ತಾವ.
ಹಾ ಹಾ ಹಾ
ಈಗ ಇನ್ನ ಮತ್ತೆ ಹೆಚ್ಚಿಗೆ ಬೇಕಾದ್ರೆ ಕೇಳ, ಆದ್ರೆ ಬಂದ್ ಹೋಗು ಹೆಂಗ ಅಂತಾವ.
ಹಿಂಗ ಹಾ ಹಾ ತಾತನವ್ರ ಇರ್ಲಿ, ಅವ್ರ ಬಂಗಾರ ಒಲ್ಲೆ ಇರ್ಲಿ, ಅವ್ರ ಬೆಳ್ಳಿ ಒಲ್ಲೆ ಇರ್ಲಿ.
ಹಾ ಹಾ
ಈಗ ನಂದೊಂದು ಏನು ಕರಾರ ಅಂತಂದ್ರ, ನಾ ಬರ್ತಾನ ಬರ್ತಾನ ಕರೆ,
ಹಾ ರೀ. ಮತ್ತೇನ್ರ
ಇವ್ರ ಮದುವೆ ಅಂತ ಸೊಡ್ಪತ್ರ ಕೊಡ್ಬೇಕು, ಹರೇ ಹೊತ್ತನ ಚಾ ಕಸಕ ಬರ್ಬೇಕು.
ಅವ್ರದಾಕವ
ನಾಯಕಪ್ಪ ನಾಯಕ,
ಹಂಗಲ್ಲ, ಅವಾಗ ಬೇಡಾಗಿರ್ಬೇಕು ಬಿಡ, ನಿಮಗ್ ಒಂದಕ್ಕೊಂದು ಅನುಕೂಲ ಆಗ್ತೈತೆ.
ನನಗೂ ಬೇಕಾಗಿಲ್ಲ, ನನಗೂ ಬೇಡಲ್ಲ. ಮತ್ತ
ನೋಡುವ, ಈಗ ಬೇಕಾಗಿಲ್ಲ ಅಂತೀನಿ, ನಾಳೆ ಅನುಕೂಲ ಆಗ್ತೈತೆ ಒಂದ್ ಹೊತ್ನಾಗ.
ಯಪ್ಪ ನಮ್ಮ ಅನುಕೂಲ ನಮಗ, ನಿನಗೇನು ಗೊತ್ತದ?
ಒಬ್ಬರು ಮಾಡೋಲ್ಲ ಇಬ್ಬರು ಮಾಡ್ರಿ ಚಲೋ.
ಹಂಗಿಲ್ಪ, ನಮಗಿಬ್ರು ಅದು ನಡೆಯಂಗಿಲ್ಲ, ನಾವ್ ಒಬ್ಬಾಕೆ ಇರಕ್ಕೆ.
ಹಾ ಹಂಗಾದ್ರೆ ಕೇಳ್ಕೊಂಬರ್ತಾನಲ್ವ ನಾನು.
ಕೇಳ್ಕೊಂಬರ್ರಿ.
ಏ ಅಣ್ಣ, ಕೆಲಸ ಕೆಲಸ ಆತಕರ ಹುಡುಗ ಅಡ್ಡಾಡತ್.
ಏ ತಾತ ಏನಾತು? ತಾತ ಏನಾತ?
ಮತ್ತೇನಾತೈತಪ್ಪ, ಈಗ ಏನ್ ಮನ್ಯಾಗನಾರ ಅದಾರಲ್ಲ ಅವ್ರ ಚೋಟ್ ಚೀಟಿ ಕೊಟ್ಟಿ ಮುಂಜಾನೆ ಚಾ ಕಾಸಕ್ ಅವ್ರ.
ಹಾ ತಾತ ಇಷ್ಟ ಹೋದಿಲ್ಲ ತಾತ, ಇದೇ ದೊಡ್ಡ ಮಾತ ತಾತ.
ಏ ಅಣ್ಣ, ಅಲ್ಲಿ ಹೋದ ವಿಚಾರ ಮಾಡ. ಏ ಗಡ್ಬಿಡಾಗ ಏನಾರ ಮಾಡಕ್ ಹೋದಿ.
ಬಾತಿಗೆ ಬಾರದ ವಸ್ತು ಬಾರದಿದ್ದರೇನು, ತನಗೆ ಬಾರದ ವಸ್ತು ಎಲ್ಲಿದ್ದರೇನು ಮತ್ತು ಹೇಗಿದ್ದರೇನು?
ಏ ಪದ ಉಳ್ಳಲ್ಲ ಶಾಶ್ವತ
ತಾತ ತಯಾರು ಮಾಡಿದಂತ ತಾತ ಓದ್ ಕೂಡ
ಕಾಲ್ ಹಾಕ್ಲಿ ಪಾಪ. ಯಾವ ಯಾವ ತಗೋವ
ಹಿಂಗ ತಗೋಯವ ಅಂತೇಳಿ ಎಡಗೈಲೆ ಕೊಟ್ರ ಮುಹೂರ್ತ ಮುಂದಾಗೆ ನಾ ತಗೋದಿಲ್ಲಪ್ಪ.
ಅಂದ್ರ ಒಳ್ಳೆ ಚಲೋ ದಗಲ ಮಾಡಿದಲ್ಲ ಅವನೇ ನಕ್ಕೋತ್ ಬಲಗೈಲಿ ಹಿಡಿಯವತ್ತಂತ ಖುಷಿನ ಕೊಡ್ತಾನ.
ಹೌದು,
ಇರೋದೊಂದು ಮಣ್ಣ ಮುರಿದೆ ಮತ್ತ.
ಇಲ್ಲ ಯಾವ್ದು ಮಾಡ್ರು ಒಳ್ಳೇದ್ ಅನ್ಬೇಕ.
ಹಾ ಹಾ
ಈಗ ನನ್ನ ಮನೆ ನೀ ಮುರ್ದಿಲ್ಲ.
ತಗೋವ.
ತಾತನವ್ರ ಇದೇನಪ್ಪ?
ಹಾ
ಟೈರ್ ಸಾಬ್ ಟೂಬ್ ಸಾಬ್ ಹೊಲಕ್ಯಪ್ಪ ವಾಲ.
ಬರೋಬರಿ ಐತಲ್ರ?
ಜವಾಬ್ ಜಪಾಪುರ್ ತಿರುಗೋಡ ಪಾಟೀಲ್. ಇವ್ರದ್ದು ಯಾರ್ದ್ರಿ ಸೈದ್?
ಅದ್ ನಮ್ಮದರ್ಲ ಕ್ಯಾಂಪ್ ಅಕ್ಷರದ
ಇಲ್ಲಿ ಕೆಂಪು ಡೇಂಜರ್ ಐತ್ಲ, ಇದು ಯಾರ್ದ್ರಿ?
ಅದ ಕ್ಯಾಂಪ್ ಟೀಚರ್ ನಮ್ಮದರ ಅದ.
ನಿಮ್ದನ?
ಹಾ
ಹಾ ಹಾ ಅಂತ ಮದುವೆ ಅಂತ ಮಾಡ್ರಿ.
ಏನ ಕೇಳಾಕನ್ನಿ ಆದಲ್ಲ ಪಾಪ ಮಕ್ಕಳು ಆದ್ರಲ್ಲ.
ಮಕ್ಕಳ ತಾತನವ್ರ ಮಕ್ಕಳು ಅಳಾಗ್ತಿದ್ವು ಏನ್ರಿ ಭಾಳ?
ಹಾ ಕೇಳ್ತೇನೆವ, ನಿನ್ನ ಹೆಸರು ಮೇಲೆ ಬಡ್ಕೋತ ಆದ್ರ ಅವ್ರು.
ಹಾ ಅಯ್ಯಯ್ಯ ಪಾಪ ಅಂತ ನನಗೇನು ಅನ್ಸತೈತೆ ಅಂದ್ರ,
ಹಾ
10,000 ಜನದಾಗ ನಿಂತ ಅಕ್ಕಿ ಕಾಳು ಹೊಕ್ಕೊಂಡಂತ ಮದುವೆ ಹೆಂಡತಿನ ಯಾಕೆ ಬಿಟ್ರಪ್ಪ ಅಂತಂದ್ರ, ಮದುವೆ ಹೆಂಡತಿಗಿಂತ ನಾ ಭಾಳ ಚಂದ ಕಂಡಿನಿ ಇವ್ರಿಗೆ, ಅದ್ರ ಸಲುವಾಗಿ ಮದುವೆ ಹೆಂಡತಿ ಬಿಟ್ರ.
ಹೌದು. ಹಾ
ಇನ್ನು ಮುಂದಿನ ವರ್ಷ ಮತ್ತೊಬ್ಬಾಕಿ ಚಂದ ಅನ್ನಕ್ಕೆ ಬರ್ತಾಳ, ಅವಾಗ ನನ್ನ ಬಿಡವ್ರು ಅಕ್ಕಿ ಬೆನ್ ಹತ್ತವ್ರು.
ಏ ಅದನ್ನ ಮಾಡುದಿಲ್ಲ. ಯಾಕೆ ಅಂದ್ರೆ ಈಗ ಒಂದು ಇರಾಕಾಗಿ ಚಂದ ಕಣ್ಣ ಹೋದ ಅಂದ್ಬೇಕು, ಇದನ್ನ ಹೋದ ಒಳಗೆ ಹಾಕಿದ ಹೊರಗ ಬಿಡುವ ನಾವು. ಆ ಹವ್ಯಾಸ ಐತಿತ್ರ ಮ್ಯಾಲ.
ಒಟ್ಟ ಒಳಗ ಹಾಕಿ ಕೊಳಿಸ್ಬಿಡ್ತೀಯ?
ಏ ಕೊಳಸುಲ್ಲ, ಗಾಯ ಆಡಕ್ ಕಿಟಕಿ ಬಿಟ್ಟಿರ್ತಾರಲ್ಲ.
ಇಲ್ಲ ತಾತನವ್ರ, ಹಂಗ ನೋಡಪ್ಪ, ಈಗ ಏನಿಲ್ಲ ಒಂದಿನ ಮತ್ ಮದ್ವಿ ಹಿಂತಿನೂ ಬಿಡಾವನ, ನಾನು ಬಿಡಾವನ ಇವ.
ಹಾ ಹಾ ಏ ಒಟ್ಟ ಬಿಡುದಿಲ್ರಿ ನಿಮ್ಮನ್ನ.
ತಾತ್ಯಾ ನಾ ಇಂದು ಬರುದಿಲ್ಲ, ನಾಳೆಗೆ ಬರುದಿಲ್ಲ.
ಹಾರ ಹಾರ
ಇವು ಡ್ರೆಸ್ ನಿಮಗ್ ಒಪ್ಪಂಗಿಲ್ಲ.
ಹಾ
ಎರಡ ಭಗವಾ ಹಾಕೋರಿ, ಕೆಂಪ ಜೆಂಡಾ ತಗೋರಿ,
ನನಗನಕ ಒಪ್ಪುದಿಲ್ಲ ಬಿಡ್ರಿ, ಅವ್ರು ದಡದಾಗಿತ್ತು ಮೊದ್ಲಾಕ. ಹಾ
ಹಸರ್ ನಿಸಾನಿ ತಗೊಂಡ ಸೀದಾ ಎಲ್ಲಿ ಹೋಗುದಪ್ಪ ಅಂದ್ರ ತಾತ್ಯ ಪಂಡ್ರಪುರಕ್ಕೋರಿ.
ಹಾ ಹಾ ನಡೀತಾರಲ್ಲ ನಾವು ಮತ್ತ
ಹಾ ಹಾ, ಮತ್ತಾದ್ರೆ ಹೇಳ್ತಾನೆ ಕೇಳ್ರಿ.
ಹೇಳ್ರಲ್ಲ.
ಗಪ್ರಿ ಗಪ್ರಿ ಗಪ್ರಿ.
ಇಲ್ಲ
ಇನ್ನಷ್ಟು ಹೇಳ್ರಿ, ಮಾತಾಡ್ರಿ.
ತಾತನವ್ರ,
ಹಾ ರೀ.
ಸೀದಾ ನೀವ್ ಹೆಂಗ್ ಹೋಗುದಪ್ಪ ಅಂತಂದ್ರ ಊರೂರಿಗೆ ಊಟ ಇರ್ತೈತೆ.
ಏ ಇರ್ತೈತ್ರಲ್ಲ, ಅದಕ್ಕೆ ವ್ಯವಸ್ಥೆಪ್ಪ ಭಾರಿ ಮಾಡಿರ್ತಾರ.
ಹಾ, ವ್ಯವಸ್ಥೆ ಭಾರಿ ಐತ್ರಿ.
ಹ್ಮ್ ನೀವು ಯಾವಾಗ ಹೋಗಿರೇನೀಗ?
ಅದಕ್ಕಾಗಿ ಏನದ ಪಂಡ್ರಾಪುರಕ್ಕ
ವರ್ಷ ವರ್ಷ ಹೋಗ್ತೀವಿ ನಾವು.
ಹಾ ಹಾ ಅದಕ್ಕೆ ನೋಡ್ಕೊಂಬಂದಿರಿ ನೀವು.
ವರ್ಷ ಹೋಗ್ತೀವಿ ನಾವು. ಹಾ ತಾತನವ್ರ ಹೇಳ.
ಹೇಳ್ರಲ್ಲ ತಗೋಪ್ಪ ನಿಮ್ಮ.
ಆ ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲ ರಂಗ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ.
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲ ರಂಗ ಪ್ರಭು ವಿಠಲ, ಜಯ ಜಯ ಪಾಂಡುರಂಗಯ್ಯ, ಹರ ಹರ ಪಾಂಡುರಂಗಯ್ಯ, ಜಯ ಜಯ ಪಾಂಡುರಂಗಯ್ಯ, ಹರ ಹರ ಪಾಂಡುರಂಗಯ್ಯ.
ಜಯ ಜಯ ವಿಠಲ ಜಯ ಪಾಂಡುರಂಗ, ಜಯ ಜಯ ವಿಠಲ ಜಯ ಪಾಂಡುರಂಗ, ವಿಠಲ ರಂಗ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ.
ನರನ ಆ ಆ ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ ವಿಠಲ ರಂಗ ಪ್ರಭು ವಿಠಲ ಜಯ ಜಯ ಪಾಂಡುರಂಗಯ್ಯ ಹರ ಹರ ಪಾಂಡುರಂಗಯ್ಯ ಜಯ ಜಯ ಪಾಂಡುರಂಗಯ್ಯ ಹರ ಹರ ಪಾಂಡುರಂಗಯ್ಯ.
ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವ ಗೊಂಬೆ.
ಎಲ್ಲೆಲ್ಲಿ ನೀನಿರುವೆ ತಂದೆ, ಜಗವೆಲ್ಲ ತಿರುಗಿದ ಗೊಂಬೆ.
ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವ ಗೊಂಬೆ.
ಎಲ್ಲೆಲ್ಲಿ ನೀನಿರುವೆ ತಂದೆ, ಜಗವೆಲ್ಲ ತಿರುಗಿದ ಗೊಂಬೆ.
ಆ ತಾತ ಹೇಳ್ಕೊಂಡು ಕೇಳು. ಜಗವೆಲ್ಲ ರಕ್ಷಿಸಿದ ಗೊಂಬೆ. ಜಯ ಜಯ ವಿಠಲ ಜಯ ಪಾಂಡುರಂಗ, ಜಯ ಜಯ ವಿಠಲ ಜಯ ಪಾಂಡುರಂಗ, ವಿಠಲ ರಂಗ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜಯ ಜಯ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ.
ನರನ ಆ ಆ ಆ ಜಯ ಜಯ ವಿಠಲ ಜಯ ಪಾಂಡುರಂಗ ಜಯ ಜಯ ವಿಠಲ ಜಯ ಪಾಂಡುರಂಗ ವಿಠಲ ರಂಗ ಪ್ರಭು ವಿಠಲ ಜಯ ಜಯ ಪಾಂಡುರಂಗಯ್ಯ ಹರ ಹರ ಪಾಂಡುರಂಗಯ್ಯ ಜಯ ಜಯ ಪಾಂಡುರಂಗಯ್ಯ ಹರ ಹರ
ತಾತನವ್ರೆ, ನಾನು ಇಂದು ಬರುದಿಲ್ಲ, ನಾಳೆಗೆ ಬರುದಿಲ್ಲ.
ಹಾಂ ಹಾಂ ಹಾಂ
ಸಂಬ ಸದಾಶಿವ ಸಂಬ ಸದಾಶಿವ ಸಂಬ ಸದಾಶಿವ ಅಂತ ಹೇಳಿ ಪಾಂಡುರಂಗನ ಧ್ಯಾನ ಮಾಡ್ಕೋತ ಪಂಢರಪುರಕ್ಕೆ ಹೋಗಿ ಬಿಡವಂದ್ರಾಗ್ರಿ.
ಹೇಳ್ತಾರ ನಾವು.
ಆ ಹೋಗಿ ಬರ್ರಿ.
ಏನ ಹಿಡೀಲಿ ಹೇಳ್ತಾನ ಮೊದಲು.
ಏ ತಾತ್ಯ, ತಾತ್ಯ ಅಂತದ್ದೇನಾಯ್ತ?
ಮತ್ತೇನಾಗ್ತೈತಪ್ಪ ಹೇಳಿದ್ ಕೇಳಲ್ಲ, ಆಗಬಾರ್ದು ಆಗೋತ್ಲ. ಅವ್ರೇನಂತಾರು, 10,000 ಮಂದ್ಯಾಗ ಕೂಡಿಸ ಹೆಂಡತಿ ಮೇಲೆ ನಿನ್ನ ನಂಬಿಕೆ ಇಲ್ಲ ಆತ.
ಹೌದಾ?
ಅಕ್ಕ ಚಂದ ಇಕ್ಕೊಂಡು ಇಕ್ಕಿ ಜೋಡಿ ಹೋದಿ, ನಾಳೆ ಇಕ್ಕ ಚಂದ ಮತ್ತೊಬ್ಬ ಬರಕ್ಕೆ ಆಗ ನನ್ನ ಬಿಟ್ಟು ನಾ ಹಿಂದೂ ಬರೋದಿಲ್ಲ, ನಾವೇ ಬರೋದಿಲ್ಲ, ನಿಮ್ಮ ನೀವು ಹೋರಿ ಪಂಡ್ರಪುರಕ್ಕಂದ.
ಹಾ ಹಾ. ಏ ತಾತ್ಯ, ಕೆಲಸ ಬಂದ ಬಾಳ ಗಾತಾತು ತಾತ್ಯ.
ಹಾ ಕಂಡಾಪಟ್ಟಿ. ಹಾ
ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವೇನು, ಗತಿಸಿ ಹೋದ ಮಾತಿಗೆ ಧೃತಿಗೆಡುವುದೇನು?
ಹಾ ಹಾ ಹೌದು, ಬಪ್ಪದು ಬಪ್ಪದು ತಪ್ಪದು.
ಆದದ್ದು ಆಗಿ ಹೋಯಿತು. ಬಾರದು ಬಪ್ಪದು ಬಪ್ಪದು ತಪ್ಪದು. ತಾತ್ಯ, ಈ ಮಾನವನ ಪ್ರಪಂಚದಲ್ಲಿ ಒಮ್ಮೆ ಸುಖದ ತೆರೆಗಳು ಬರ್ಬೋದು, ಒಮ್ಮೆ ದುಃಖದ ತೆರೆಗಳು ಬರಬಹುದು, ಹಗಲು ರಾತ್ರಿಗಳ ನಡು ಮಧ್ಯದಲ್ಲಿ ಎಲ್ಲವೂ ಬರಬಹುದು.
ಹಾ ಹೌದು. ಹಾ ಹಾ ಹಾ
ತಾತ್ಯ, ಕಷ್ಟ ನಷ್ಟಗಳು ಮಾನವನಿಗೆ ಬರದೆ ಗಿಡ ಮರಗಳಿಗೆ ಬರಬಹುದೇ?
ಇಲ್ಲ ಇಲ್ಲ.
ತಾತ್ಯ, ಆದದ್ದು ಆಗಿ ಹೋಯಿತು.
ಹಾ ಚೆನ್ನಾಗಿ ಹೇಳ್ತಾನೆ.
ತಾತ್ಯ, ಹೇಳುತ್ತೇನೆ ಕೇಳುವಂತ. ಮೋಸವಾದಿ ತೇಳಯ್ಯೋ ಗೆಳೆಯ, ಮೋಸವಾದಿ ತೇಳಯ್ಯೋ ಗೆಳೆಯ, ಮೋಸವಾದಿತೋ ನಾಶವಾದಿತೋ
ಸುಮ್ಮನೆ
ಗೆಳೆಯ, ಮೋಸವಾದಿ ತೇಳಯ್ಯೋ ಗೆಳೆಯ, ಮೋಸವಾದಿ ತೇಳಯ್ಯೋ ಗೆಳೆಯ,
ಎಂಬುದು ನಂಬಿಕೆ ನನಗೆ, ಎಂಬುದು ನಂಬಿಕೆ ನನಗೆ, ಇದ್ದಾಳೆಂಬುದು ಅವಳಿಗೆ ಕೊಟ್ಟು, ಇದ್ದ ಹಣವೆಲ್ಲ ಅವಳಿಗೆ ಕೊಟ್ಟು.
ಹೆಂಡತಿನ
ಹೇಳಿ ಕೇಳ್ಬೇಕಲ್ಲ ಯಪ್ಪ. ಈ ಹೆಂಡತಿನ ಸೋಡ್ಪ ಬಾಳಪ್ಪ ಕ್ಯಾತೋ, ರಂಡಿ ಕಾಲ್ಗೋನ ಬಾಳ ಕ್ಯಾತೋ, ನಾನಿನ್ನ ಮುಟ್ಟೋ ಹೇಳತೇನೋ ನಾನಿನ್ನ ಮುಟ್ಟೋ, ಆಗೋನು ಬೇಕು ಜೀವ ಆಗೋನು ಬೇಕು ಹಿಂಗ ಕಡಕೊಂಡ ಹೋದರ ಮಾಯ ಮೋಸವಾದಿತೆ ಅಯ್ಯಯ್ಯೋ ಗೆಳೆಯ. ಅಯ್ಯಯ್ಯೋ ಗೆಳೆಯ.
ಅಣ್ಣ ಆಸಕ್ರಮ್ ತಾತ್ಯ, ನಾನು ಹೇಳುತ್ತಿರುವ ಮಾತಿನ ಅರ್ಥವು ಗುರ್ತವಾಯಿತೇನು?
ಹಾ ಹಾ. ಏನ ನನಗೇನು ಗುರ್ತಾಗಿಲ್ಲ, ಚಂದಾಗಿ ಹೇಳ್ತಾರಪ್ಪ.
ಅಣ್ಣ ಆಸಕ್ರಮ್ ತಾತ್ಯ, ಇವಳ ಬೆನ್ನ ಹತ್ತಿ ಮಾಡಿಕೊಂಡ ಹೆಂಡತಿಯನ್ನು ಬಿಟ್ಟೆ.
ಹಾ ಹಾ. ಹೌದು.
ಅಣ್ಣ ತಮ್ಮಂದಿರು ಕೂಡ ಕೆಟ್ಟನಾದೆ, ಬಂಧು ಬಾಂಧರು ಕೂಡ ಕೆಟ್ಟನಾದೆ.
ಹಾ ಹಾ. ಹಾ ಹಾ.
ಅಂದ ಮೇಲೆ ಇನ್ನೇನದ ತಾತ್ಯ, ಇದೇ ಅರಿವನ್ನು ಸುಟ್ಟು ಇದೇ ಬೂದಿಯನ್ನು ಹಚ್ಚಿಕೊಂಡು ನಾನಾದರೂ ದೇಶ ಸಂಚಾರವಾಗಿ ಹೋಗುತ್ತೇನೆ ನೋಡು.
ಏನದ? ಹಾ ಹಾ. ಏನ ಇಟ್ಲ ಕಾರಣ ಇರತ್ತಂದು ಇರ್ನು ಹೋಗ್ಬೇಡ ಅಂತನಪ್ಪ.
ಹಾ ಅಣ್ಣ ಆಸಕ್ರಮ್ ತಾತ್ಯ, ಕುತ್ತ ಮಂದಿಯಾಗ ಮೋತಿ ತೋರಿಸಬಾರ್ದ ಅಪಮಾನ ಆಗ್ಯದ, ನಾದ್ರ ಹೋಗ್ತೇನೆ ನೋಡು.
ಹಾ ಹಾ. ಹಾ. ಏನ
ಹಾ
ಹೋಗವನಿ?
ತಾತ್ಯ, ನಾರು ಹೋಗ್ತೇನೆ ನೋಡು.
ಏನ ಆದ್ರ ಹೋಗಲಿ, ಕನಸು ಮನುಷ್ಯನಾಗ ಬರ್ತ ಬಾ.
ಹಾ ಏ ತಾತ್ಯ, ನಿನ್ನ ಕನ್ಸಿನಾಗ ಮನುಷ್ಯನಾಗ ಬಂದದ ಅಕ್ಕಿ ಏರಿ ಭೇಟಿಯಾಗಿ ಹೇಳ್ಬೇಡ.
ಹಾ. ಏನೇನು ಹೇಳುದಿಲ್ಲ.
ತಾತ್ಯ, ಹಿತ್ತಲಾಗ ಸೀರೆ ಜಂಪರ್ದವು ತಕೋ ಅಂತ ಹೇಳಕಿ.
ಹಾ. ಹೋಗೋಣ ಹೋಗೋಣ. ಇವನ್ ಸೀರೆ ಜಂಪರ್ ಇವನ್ ನಿಲ್ಕಾಲಿಲ್ಲ, ಅಕ್ಕಿ ಸೀರೆ ಜಂಪರ್ ತಕ್ಕೊತ್ತ.
ಹಂಗ ನನ್ನ ಮನಸ್ಸಿಗೆ ಬಂದಾಗ
ಎತ್ತ ಹೋಗಿದಾನವ ನನ್ನ ಅರಸ, ಎತ್ತ ಹೋದಾನವ ನನ್ನ ಅರಸ, ಕೂಡಿದ ಅಗಲಿದಂತ ಮಾಯಲು.
ಆ ಎಲ್ಲಿ ಹೋದ ನವ ನನ್ನ ಅರಸ, ಎತ್ತ ಹೋಗಿದ ನವ ನನ್ನ ಅರಸ, ಕೂಡಿದ ಅಗಲದಂತ ಮಾಯನ.
ಎತ್ತ ಹೋಗಿದಾನವ ನನ್ನ ಅರಸ, ಎತ್ತ ಹೋದಾನವ ನನ್ನ ಅರಸ, ಕೂಡಿದ ಅಗಲಿದಂತ ಮಾಯಲು.
ಎಲ್ಲಿ ಹೋದ ನವ ನನ್ನ ಅರಸ, ಹೋಗಿದ ನವ ನನ್ನ ಅರಸ, ಕೂಡಿದ ಅಗಲದಂತ ಮಾಯನ.
ಒಂದು ದಿನ ಹೋಗುದು ಒಂದು ವರುಷ, ಒಂದು ದಿನ ಹೋಗುದು ಒಂದು ವರುಷ, ಬಹು ಕಠಿಣ ಹೋಗತವ್ರಿ ದಿವಸಲು.
ಒಂದ ದಿನ ಹೋಗುದು ಒಂದ ವರುಷ, ಒಂದ ದಿನ ಹೋಗುದು ಒಂದ ವರುಷ, ಬಹು ಕಠಿಣ ಹೋಗತವ್ರಿ ದಿವಸನ.
ರಾತ್ರಿ ಹಗಲಿ ಬೀಳತವ್ರಿ ಕನಸ, ಹಗಲಿ ರಾತ್ರಿ ಬೀಳತವ್ರಿ ಕನಸ, ಬೇಕ ಬಿಟ್ಟಂಗ ಆದಿತೋ ಕೈಲಾಸ.
ಹಗಲಿ ರಾತ್ರಿ ಬೀಳತಾವ ಕನಸ, ಹಗಲಿ ರಾತ್ರಿ ಬೀಳತಾವ ಕನಸ, ಬಿಟ್ಟಂಗ ಆಗೇತಿ ಹಾಳಾಳ.
ಅಣ್ಣ ತಾತನವ್ರ, ತಾತ್ಯಾ ತಾತ್ಯಾ, ನಿಮ್ಮ ಸಲುವಾಗಿ ಅಗ್ದಿ ಪೇಸಲ ಬೇಸಿನ ಉಂಡಿ ಮಾಡ್ಕೊಂಡ್ ಬಂದನ್ರಿ. ಸಕ್ಕರೆ ಕಡಿಮೆ ಆಗೈತ್ರಿ, ತುಪ್ಪ ಜಾಸ್ತಿ ಆಗೈತ್ರಿ.
ಕೋಗಿಲ ಕೂಗೋದು ತನ್ನ ಕಂಠದ ಸಾರ್ಥದ ಸುಖಕ್ಕಾಗಿ, ನವಿಲು ಕುಣಿಯೋದು ತನ್ನ ಇವಳು ಕರೆಯೋದು ತನ್ನ ಶರೀರದ ಹಿತಕ್ಕಾಗಿ, ನಾನು ಹೋಗೋದು ಉಂಡಿಯ ಲಾಭಕ್ಕಾಗಿ. ಕೊಡ್ರಿ
ತಗೊಳ್ರಿ, ಉಂಡಿ ತಿನ್ರಿ.
ತಂದೂರ್ಲ.
ಇನ್ಮೇಲೆ ಹಾಲು ಬೇಕು, ಚಾ ಬೇಕು, ಕಾಫಿ ಬೇಕು, ನಿಮಗೇನ್ ಬೇಕು ಹೇಳ್ರಲ್ಲ.
ಏನ್ ಚಾ ಕಾಪಿ ಅದು ಏನು ಬೇಡ್ರಿ.
ಹಾ,
ಹಾಲ ಒಂದು 5-6 ಲೀಟ್ರ್ ಹಾಲ, ಒಂದು 5 ಕಿಲೋ ಸಕ್ಕರೆ ಕೊಡ್ರಿ ಸರ್.
ಬೆಳಗ್ಗೆ ಎದ್ದ ಕವಾ ಮಾಡ್ತೀರೇನ?
ಏ ಇಲ್ರಿ, ಮುಂಜಾನೆ ಗಜ ಬೇಕಾರೆ ಅಷ್ಟು.
ಹಾ,
ಈಗ ಈ ಬಾಡಿಗೆ ಅಟ್ ಬೇಕಾಗಿ
ಸ್ಟೀಲ್ ಬೌಡಿಗೆ.
ಹಾ
ರಾತ್ರಿ ಎಲ್ಲ ಕಳ್ಕೊಂಡೈತ್ಲ ಹೇಗೆ ಬೆಳಗ್ಗೆ ಗೀಡ ಮಾಡ್ಕೊಳ್ಳೋ.
ಹಾ ಹಾ ಹಾ, ಅದ ಅಂತನ್ರಿ. ಹಾ ಹಾ, ತಾತನವ್ರ ಅದ್ನಾರ ತಗೊಳ್ಳುವಂತರಾಗ್ರಿ.
ಹಾ ಕೊಡ್ರಲ್ಲ ನೈಟ್ಲ ನಾವು
ಎಲ್ಲಿ ಹೋಗವ್ರನ್ನ, ಎಲ್ಲಿ ಹೋಗವ್ರನ್ನ?
ಮತ್ತೆ ಆತ್ರಲ್ಲ ಎದ್ದು ಗಜ ಇವನತ್ತ.
ಏ ತಾತ್ಯ ಬಾ ಇಲ್ಲಿ, ಕೆಲಸ ಐತಿ ನಿಂದ.
ಹಾ ಯಾರಲ್ಲ?
ಏನಂತಂದ್ರ
ಹಾ
ನಿಮ್ ಹಿಂಬಾಲಿದ್ರಲ್ಲ ಅವ್ರು ಎಲ್ಲಿ ಹೋದ್ರಿ?
ನೋಡುವ, ನಾನು ಬರುವಾಗ ಒಬ್ಬ, ಹೋಗುವಾಗ ಒಬ್ಬ, ಈಗೂ ನಾ ಒಬ್ಬ ನಿಂತಾನೆ.
ಒಬ್ಬ. ಯಪ್ಪ, ಇದು ಇಡೀ ಜಗತ್ತಕನ ಗೊತ್ತೈತಿ.
ಹಾ ಹಾ ಹಾ
ಹೋಗುವಾಗ ಒಬ್ರ, ಬರುವಾಗ ಒಬ್ರ, ನೀವೊಬ್ಬ ನಿಂತದ್ದು ಗೊತ್ತೈತಿ ನನಗ.
ಹಾ ಹಾ ಹಾ.
ಆದ್ ಬೇಕಾಗಿಲ್ಲ. ಬೆಳ್ಳಿ ಬೆಳ್ತಾ ನಿಮ್ಮ ಹಿಂಬಾಲ ಸಂತಿ ಮಾಡ್ಲ ನಿಮ್ಮ ಮಿತ್ರ ಗಲ್ಪಜ್ರಿ.
ಏ ಅವನ್ ನೆನಪು ತೆಗಿಬಾರವ ನೀನು.
ಯಾಕ್ರಿ?
ನೀವೇನಾತು ಆದ್ರಿಲ್ಲ, ಇತ್ತ ಅವನ ಪರಿಸ್ಥಿತಿ ಬಾ ಕೆಟ್ಟವು.
ತಾತನವ್ರ ಏನಾತ್ರಿ?
ಮಧ್ಯಾಹ್ನ ಬಿಸಿಲಾಗ ಇದ್ದು ಮನಿ ಬಿಟ್ಟು ಹೋಗೇ ಬಿಟ್ಟೆವು.
ಅವ್ರು ಹೋಗುವಾಗ ಎಷ್ಟು ಟೈಮಿಂಗ್ ಆಗೈತ್ರಿ?
12:30 ರೀ.
ಮತ್ತ ಅವ್ರ ಕಾಲ ಒಳಗೆ ಏನಿದ್ದು ರೀ?
ಕಾಲ್ ಒಳಗ್ರ ಇಲ್ಲೇ ಮಡಿವಾರ ತಾಟಕ್ ಹೋಯ್ತಿನ್ರ, ಬಾಳಿ ಸನಾಟಿ ತಂದ ಕೇಸಿನ ಬೂಟ್ ಮಾಡಿ ಕೊಟ್ಟಿನ್ರಲ್ಲ.
ಮತ್ತ ನೇಡ್ರಿ?
ನಾಳ್ರ ಈಗೇನ್ರಿ ನಮ್ಮ ಸಂಘ ಅಪ್ಪನ ಅಮೂಲ್ಯನಕ ನಡುತ್ತು ಇಸ್ಸರನಕ ಇದ್ದು ಅದಕ್ಕೊಂದು ಬಡ್ಗಿ ಚುಚ್ಚಿನಿ ಛತ್ರಿ ಮಾಡ್ಕೊಟ್ನಿ.
ಹಾ ಹಾ, ತಾತನವ್ರ ಅವ್ರ ಹೋಗಬೇಕಾದ್ರೆ ಯಾವ ವಾಹನ ಮ್ಯಾಗ ಹೋದ್ರಿ?
ಹಾ ಅದಾರಲ್ಲ ಬಾಕ್ ಹೋರ್ರಿ.
ತಾತ ಕತ್ತಿ ಮ್ಯಾಗ.
ಏ ಅನ್ಬಾರ್ದು ಅದನ್ನ, ಒಟ್ಟ ಅನ್ಬಾರ್ದು.
ಅಣ್ಣ ತಾತನವ್ರ, ನನ್ನ ಸಲುವಾಗಿ ಅವರ ಪರಿಸ್ಥಿತಿ ಬಹಳ ಕೆಟ್ಟ ಹೋಯಿತು.
ಹಾ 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 ಕೆಟ್ಲ ಕಂಡಾಪಟ್ಟಿ.
ನನ್ನ ಸಲುವಾಗಿ ಅವರ ಪರಿಸ್ಥಿತಿ ಕೆಟ್ಟೈತಂದ ಮೇಲೆ ತಾತನವ್ರ ಅವರ ಸದ್ದ ನನಗೆ ಬೇಕ್ರಿ, ಈಗ ಬೇಕ್ರಿ ಅವ್ರ.
ಹಾ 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 ಬೇಕಾದ್ರೆ ಹೋರ್ಲ, ಎಲ್ಲಿದ ಹುಡುಗ್ರಿ.
ಇಬ್ರು ಕೂಡ ಹೋಗೋಣ ನಡ್ರಲ್ಲ.
ನಾ ಬರೋದಿಲ್ವಾ?
ಹಾ,
ನಂದೇನ್ ನನಗೆ ಬೇಡ ಆಗ್ಯದ. ಹೋಗಿದ ಅರ್ಧ ಕಂಠ ಕಡಿಮೆ ಆಗೈತಿ ಈಗ.
ನಿಮಗ್ ಬೇಡ
ಹಾ, ಹೊರ ಶಾಂತ ಇದನ್ನ ಮಾತ್ ನೀ ಬಂದೆ ನೋಡಲಿ ಈಗ.
ತಾತ್ಯ, ನಿನಗ ಬೇಡಾದ್ರ ನನಗ್ ಬೇಕಲ್ಲ ಅವ್ರೀಗ.
ಹಾ, ನಿನಗೆ ಬೇಕಾದ್ರೆ ನೀ ಹೋಗಲ್ಲ,
ನಾ ಒಬ್ಬಾಕಿ ಹೆಂಗ್ ಹೋಗ್ಲಿಪ್ಪ? ನಾ ಒಬ್ಬಾಕಿ ಹೆಂಗ್ ಹೋಗ್ಲಿ?
ಮತ್ತೆ ನೀ ಒಬ್ಬಾಕಿ ಹ್ಯಾಂಗ ಹೋಗ್ಲಿ ಅಂದ್ರೆ ನಾ ಏನು ಮಾಡಿ? ನಾ ಈಗ ಒಂದು ರೊಟ್ಟಿ ಹಚ್ತಾನ ಆತನ.
ನೀ ಒಂದ್ ರೊಟ್ಟಿ ಹೆಸ್ ತಿನ್ನುವಲ್ಲಿ ಕಡಿಮೆ ತಿನ್ನುವಲ್ಲಿ ಆದ್ ನನಗ್ ಗೊತ್ತಿಲ್ಲ.
ಹಾ,
ನನ್ನ ಹಿಂಬಾಲೆ ಬಂದಿ ಚಲೋ ಆತ.
ಹಾ,
ನನ್ನ ಹಿಂಬಾಲೆ ಜರ ಬರ್ಲಿಲ್ಲ
ಏ ಇದನ್ನೇನು ಮಾಡುವರೆ ಅವನಿ? ಯಾಕೋ ಅಂದ್ರೆ ನಮ್ಮ ಹೊಸಲ್ಕ್ ಬದುಕಿ ನಿನ್ ತಲೆ ಹೊಡ್ಕೊಂಡ್ ಮತ್ತೆ ನಾ ಎಲ್ಲಿ ಸಾಕ್ಷಿ ಹೇಳಕ ಯಾರು ಹುಡ್ಕ್ಯಾಡ್ಲಿ? ಅದೇ ಬೇಡ, ಈಗ ಬೇಕಾಗಿಲ್ಲಲ್ಲ, ಇಬ್ರು ಕೂಡಿ ಹೋಗೋಣ ನಡಿ.
ಹೋಗುಣ್ರಿ, ನಡ್ರಂತ ಹೋಗುಣ.
ಹಾ ನಡಿ. ಹಾ ಹೋಗ್ರಿ.
ಅಣ್ಣ ಹೇಳ್ತಾನೆ ಕೇಳ್ರಿ.
ಹಾ ಹೇಳ.
ಆ ಯಾರ ನೋಡಿರಯ್ಯ, ಯಾರ ಕಾಣಿರಯ್ಯ, ಯಾರ ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ನನ್ನ ಪತಿಯ,
ನೋಡಿರಯ್ಯ ಯಾರ ಕಾಣಿರಯ್ಯ, ಯಾರ ನೋಡಿರಯ್ಯ ಎನ್ನ ಪತಿಯ,
ಕಾಣಿರಯ್ಯ.
ಎನ್ನ ಪತಿಯ.
ಯಾರ ನೋಡಿರಯ್ಯ, ಯಾರ ಕಾಣಿರಯ್ಯ, ಯಾರ ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ನನ್ನ ಪತಿಯ.
ನೋಡಿರಯ್ಯ
ಯಾರ ಕಾಣಿರಯ್ಯ, ಯಾರ ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ. ನನ್ನ ನನ್ನನ ನಂದಿನೇನವ,
ನನ್ನ
ನನ್ನನೇನವ, ನನ್ನ ನನ್ನನ ನಂದಿನೇನವ,
ನಂದನವ,
ನನ್ನ ಗೋಪಾಲ ಕೃಷ್ಣನವ್ವ, ನನ್ನ ಗೋಪಾಲ ಕೃಷ್ಣನವ್ವ. ಯಾರ ನೋಡಿರಯ್ಯ, ಯಾರ ಕಾಣಿರಯ್ಯ, ಯಾರ ನೋಡಿರಯ್ಯ, ಕಾಣಿರಯ್ಯ ನನ್ನ ಪತಿಯ,
ನೋಡಿರಯ್ಯ ಯಾರ ಕಾಣಿರ ಯಾರ.
ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ನನ್ನ ಪತಿಯ.